ಏನ್ ಬೇಕು ತಿನ್ನಕ್ಕೆ? Hi, welcome back to mummy's YouTube channel. ಹೇಳು ಮಮ್ಮಿ. ಬಾಬಾ ಬಾಬಾ ಅಂದರೆ ಚೆನ್ನಾಗಿ ಬರಲ್ಲ. ಸೊ ಗೈಸ್, ಫೇಸ್ ಸ್ವಲ್ಪ ಸ್ವಲ್ಪ ರಫ್ ಆಗಿಬಿಟ್ಟಿದೆ. ಸೊ ಅದರಿಂದ ಸ್ಕಿನ್ ಕೇರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಹೇರ್ಗೆ ಆಯಿಲ್ ಅಪ್ಲೈ ಮಾಡ್ಕೊಂಬಿಡೋಣ. ಸೊ ಹೇರ್ ಆಯಿಲ್ ಅಪ್ಲೈ ಆದಮೇಲೆ ಸ್ಕಿನ್ ಕೇರ್ ಮಾಡಿಕೊಂಡು ಮನೆ ಕೆಲಸ ಶುರು ಮಾಡ್ತೀನಿ. Welcome back to my YouTube channel. ನೋಡಿ, ಇವಾಗ ನಾನು ಸ್ಕಿನ್ ಕೇರ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು long day, so full work, ಮನೇಲಿ ಕೆಲಸ ಜಾಸ್ತಿ. ಸೊ ಹೇರ್ನ ಟೈ ಮಾಡಿ ಯೂಟ್ಯೂಬ್ ವ್ಲಾಗ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ವ್ಲಾಗ್ ಜೊತೆ ಕ್ಲೀನಿಂಗ್. ಇದು ಬಾದಾಮ್ ಆಯಿಲ್, ಪ್ಯೂರ್ ಬಾದಾಮ್ ಆಯಿಲ್, ಹರಳೆಣ್ಣೆ, ಆಲಿವ್ ಆಯಿಲ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋದು. ಈಗ ಫಸ್ಟು ಬಾದಾಮ್ ಆಯಿಲ್ನ ನಾನು ಬಾದಾಮ್ ಆಯಿಲ್ ಸಾಕು ಒನ್ ಟೈಮ್ಗೆ ಕ್ವಾಂಟಿಟಿ. ಇದು ಸ್ಪ್ಯಾನಿಷ್ ಆಲಿವ್ ಆಯಿಲ್. ಸಾಕು. ಇದು ಪ್ಯೂರ್ ಹರಳೆಣ್ಣೆ ಸ್ವಲ್ಪ ಸಾಕು. ಲಾಸ್ಟಾಗಿ ಒಂಚೂರು ಪ್ಯಾರಾಚೂಟ್. ಎಲ್ಲ 4 ಆಯಿಲ್ಸ್ನ ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಸ್ವಲ್ಪ ಕಾಯಿಸ್ಕೊಂಡು ಈಗ ಹೆಡ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಗೈಸ್, ಇದು ನನ್ನ ಹೇರ ವಾಲ್ಯೂಮು. ಇಷ್ಟು ಉದ್ದ ಇದೆ ನನ್ನ ಹೇರ್ಸು. ಸೊ ಈಗ ಇಷ್ಟು ಆಯಿಲ್ನ ನಾನು ತೊಗೊಂಡಿದ್ದೀನಿ, ಅಪ್ಲೈ ಮಾಡೋಕ್ಕೆ ಶುರು ಮಾಡ್ತೀನಿ. ಆಯಿಲೆಲ್ಲ ಅಪ್ಲೈ ಮಾಡಾಯಿತು. ಈಗ ಹೋಗಿ ಫೇಸ್ ಪ್ಯಾಕ್ ಹಾಕ್ಕೊಂಡು ವರ್ಕ್ ಸ್ಟಾರ್ಟ್ ಮಾಡೋದು. ಈಗ ನಾನು ಇದನ್ನು ಫೇಸ್ಗೆ ಸ್ಕ್ರಬ್ ಮಾಡ್ಕೊಳ್ತೀನಿ.
ಸೊ ನಾನಿಲ್ಲಿ ಯೂಸ್ ಮಾಡ್ತಿರೋ ಸ್ಕ್ರಬ್ಬರ್ ಬಂದು ಅಪೋಲೋ ಅವ್ರದ್ದು. ತುಂಬಾ ಚೆನ್ನಾಗಿದೆ ಸ್ಕ್ರಬ್ಬರು. ಚೆನ್ನಾಗಿ ಫೇಸ್ಗೆ ಸ್ಕ್ರಬ್ ಮಾಡಿ ತಣ್ಣೀರಲ್ಲಿ ಫೇಸ್ನ ವಾಶ್ ಮಾಡಬೇಕು. ಆಗ ಫೇಸು ತುಂಬ ಕ್ಲಿಯರ್ ಅಂತ ಅನಿಸುತ್ತೆ. ನೀವೇ ನೋಡ್ತಾ ಇರ್ಬೋದು, ನಾನು ಸ್ಪಾಟ್ಸ್ ಅಲ್ಲಲ್ಲೇ ಇಟ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಫೇಸ್ ಮೇಲೆ. ಎಷ್ಟು ಚೆನ್ನಾಗಿ ಮಸಾಜ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಆಗುತ್ತೆ ಫೇಸ್ ಅಂತ ಹೇಳ್ಬೋದು. ಸೊ ಸ್ಕ್ರಬ್ಬರ್ ಯೂಸ್ ಮಾಡಬೇಕಾದ್ರೆ ನಾವು ತಣ್ಣೀರಲ್ಲಿ ಫೇಸ್ ವಾಶ್ನ ಮಾಡ್ಕೊಂಡು ಬಂದಿರಬೇಕು ಮುಂಚೆನೆ. ಸೊ ಚೆನ್ನಾಗಿ ಫೇಸ್ ವಾಶ್ ಮಾಡಿದಾದಮೇಲೆ ಇದನ್ನು ಸ್ಕ್ರಬ್ ಮಾಡಿ ಒಂದು ಸ್ವಲ್ಪ ಹೊತ್ತು ನಾವು ಫೇಸ್ ಮೇಲೆ ಹಾಗೆ ಬಿಡಬೇಕಾಗತ್ತೆ. ಸೊ ನೋಡ್ಬೋದು, ನಾನು ಆ್ಯಂಗಲಲ್ಲಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚೆನ್ನಾಗಿ ಸ್ಕ್ರಬ್ ಮಾಡಿದ್ಮೇಲೆ ನಾನು ಹೋಗಿ ತಣ್ಣೀರಲ್ಲಿ ಫೇಸ್ನ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಚೆನ್ನಾಗಿ ಅದು ಡ್ರೈ ಆದಮೇಲೆ ವಾಶ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇದು ಆಲ್ರೆಡಿ ಈಗ ಡ್ರೈಗೆ ಬಂದಾಯಿತು. ಈಗ ಹೋಗ್ಬಿಟ್ಟು ನಾನು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ ಗೈಸ್. ನೋಡ್ಬೋದು ಗೈಸ್, ಎಷ್ಟು ಫೇಸ್ ಕ್ಲಿಯರ್ ಆಗಿದೆ ಅಂತ. ನನಗೆ ಫೇಸ್ ತುಂಬಾ ಫ್ರೆಶ್ ಅಂತ ಅನ್ನಿಸ್ತು. ನೋಡ್ಬೋದು, ಸ್ಪಾಟ್ಸ್ ಎಲ್ಲ ಎಷ್ಟು ಕ್ಲಿಯರ್ ಆಗಿದೆ ಅಂದ್ಬಿಟ್ಟು. ಇದು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಇದ್ದರೆ ಅದು ಸ್ವಲ್ಪ ಕ್ಲಿಯರ್ ಆಗುತ್ತೆ, ಫೇಸ್ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ನೋಡಿ, ನನ್ನ ಫೇಸ್ ಎಷ್ಟು ಕ್ಲಿಯರ್ ಆಗಿತ್ತು ಅಂತ. ಸೊ ಇದೆಲ್ಲ ಆದಮೇಲೆ ನಾನು ಮನೆ ಕೆಲಸನ ಶುರು ಮಾಡಬೇಕು ಗೈಸ್. ಇದಕ್ಕೆ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತೇಳಿ ಸ್ವಲ್ಪ ಬಿಸಿನೀರನ್ನ ಕುಡ್ಕೊಂಡು ಬಂದೆ.
ಮೇಲೆ ಫ್ಲೋರ್ನ ಫುಲ್ ಕ್ಲೀನ್ ಮಾಡಿದ್ದೀನಿ.
ಈಗ ನಾನು ಮನೆ ಕೆಲಸನ ಶುರು ಮಾಡ್ತೀನಿ ಗೈಸ್.
ಯಾವ ರೀತಿ ಮಾಡಿದೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಬಾ ಬಾ ಬಾ.
ಇನ್ನು ಸಾಯಂಕಾಲ ಸ್ನ್ಯಾಕ್ಸ್ಗೆ ಏನಾದರೂ ಪ್ರಿಪೇರ್ ಮಾಡೋಣ ಅಂತ ಸಾಮಾನು ತೊಗೊಂಡೋಗೋಕ್ಕೆ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೆ ಗೈಸ್ ನನ್ನ ಮಗಳ ಜೊತೆ. ಅವಳಿಗಂತೂ ಏನಾದರೂ ತೊಗೊಳ್ಬೇಕು ಕರ್ಕೊಂಡು ಬಂದಾಗ. ಸೊ ಎಲ್ಲ ತೊಗೊಂಡು ಮನೆಗೆ ಬಂದೆ ಗೈಸ್.
ಇದೆ ಅಲ್ಲಿ ಗೋಬಿ ಮಂಚೂರಿ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಏನೇನು ಬಳಸ್ತಿದ್ದೀನಿ ಅಂತ ಇಲ್ಲಿ ಒಂದು ಚಿಕ್ಕ ಕ್ಲಿಪ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಆನಿಯನ್ ಇದೆ, ಇಲ್ಲಿ ಕ್ಯಾಪ್ಸಿಕಮ್ ಇದೆ. ಇಲ್ಲಿ ಗೋಬಿಗೆ ನಾನು ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಎಲೆಕೋಸು, ಉಪ್ಪು, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೆಂಪು ಮೆಣಸಿನ ಪುಡಿ ಹಾಕಿ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲೆಲ್ಲ ಸಾಸಸ್ ಇಟ್ಟಿದ್ದೀನಿ, soya sauce, green chilli, hot chilli, red chilli ಮತ್ತು ಕೆಚಪ್. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಗೋಬಿನ ಎಣ್ಣೆಯಲ್ಲಿ ಫ್ರೈ ಮಾಡೋಕೆ ಹಾಕಿದ್ದೀನಿ. ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ಸ್ವಲ್ಪ ಫ್ರೈ ಆಗ್ತಾ ಇದೆ ಇನ್ನು. ಇದು ಕ್ಯಾಬೇಜ್ ಗೋಬಿ ಗೈಸ್, ಹೇಗೆ ಕಾಣುತ್ತೆ ಅಂತ ನೋಡ್ತಾ ಇರಿ. ಮುಂದಕ್ಕೆ ಇನ್ನೂ ತೋರಿಸ್ತೀನಿ. ಅಮ್ಮ ಹೇಗಿದೆ? ಚೆನ್ನಾಗಿದೆಯಾ? ಮಾಡಿದೆ ಗೈಸ್, ತುಂಬ ಚೆನ್ನಾಗಿ ಬಂದಿದೆ. ನಮ್ಮತ್ತೆ ಟೇಸ್ಟ್ ನೋಡಿದ್ರು, ನೋಡ್ತಾ ಇರ್ಬೋದು ಬೇಯ್ತಾ ಇದೆ. ಸೊ ಇನ್ನೂ ಒಂದು ಸ್ವಲ್ಪ ಹಿಟ್ಟು ಕೂಡ ಇದೆ. ಸೊ ಪೂರ್ತಿ ಮಾಡಿಬಿಟ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಕೊಂಡು ಫುಲ್ ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ನಂಗೆ ಗೊತ್ತಿರೋ ಪ್ರಕಾರ ಎಲ್ಲರಿಗೂ ಗೋಬಿ ಮಾಡೋಕ್ಕೆ ಬರುತ್ತೆ. ಇದು ನನ್ನ ಸ್ಟೈಲ್ ಆಫ್ ಮೇಕಿಂಗ್. ನೋಡ್ಬೋದು, ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಬೇಯ್ತಾ ಇರುತ್ತೆ.
ಇನ್ನು ರಾತ್ರಿ ಊಟಕ್ಕೆ ಬಟಾಣಿ, ಕ್ಯಾಪ್ಸಿಕಮ್ ಮತ್ತು ಪನ್ನೀರ್ ಹಾಕಿ ಸಬ್ಜಿ ಮಾಡಿ ಜೊತೆಗೆ ಚಪಾತಿನ ಮಾಡ್ಕೊಂಡ್ವಿ ಗೈಸ್. ಇದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಇನ್ನೂ ಒಂದು ಪಾರ್ಸಲ್ ಬಂದಿತ್ತು ಅಂತ ಹೇಳಿ ಅದನ್ನು ಕೂಡ ಅನ್ಬಾಕ್ಸ್ ಮಾಡಿಕೊಂಡೆ. ಸೊ ನಾನು ಆರ್ಗನೈಸರ್ನ ಆರ್ಡರ್ ಮಾಡಿದ್ದೆ ಗೈಸ್. ಇಯರಿಂಗ್ಸ್ ನಾವು ತುಂಬ ಇತ್ತು, ಅದನ್ನು ಯಾವ ರೀತಿ ನಾನು ಇಟ್ಕೊಳ್ಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಇಯರಿಂಗ್ಸ್ ಆರ್ಗನೈಸರ್ನ ನಾನು ಬುಕ್ ಮಾಡ್ಕೊಂಡಿದ್ದೆ. ಪರವಾಗಿಲ್ಲ, 16 to 18 pairs of ಇಯರಿಂಗ್ಸ್ನ ನಾನು ಇದರಲ್ಲಿ ಇಟ್ಕೊಳ್ಬೋದು. ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಅಂತೂ ಓಪನ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ತುಂಬಾ ತೀಟೆ ಮಾಡ್ತಿದ್ದ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. So what I do in a day ಅನ್ನೋ ವ್ಲಾಗ್ನ ನಾನು ಮಾಡಿದ್ದೀನಿ. ನಿಮಗೆ ಯಾವ್ದಾದ್ರು ಹೊಸ ವೀಡಿಯೋಸ್ನ ನಾನು ಪೋಸ್ಟ್ ಮಾಡಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ ಗೈಸ್. ನಿಮ್ಮ ಪ್ರೋತ್ಸಾಹ, ಸಪೋರ್ಟ್ ನನ್ನ ಮೇಲೆ ಹೀಗೇ ಇರಲಿ ಅಂತ ಕೇಳ್ಕೊತ ನನ್ನ ಈ ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. So see you all in the next video. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you so much for watching. See you all in the next video. Bye, take care.